ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. ಪ್ರಮೀಳಾ ಜಯರಾಮ್ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ರೈತ ಭಾಗ 24. ಹಿಂದಿನ ಸಂಚಿಕೆಯಲ್ಲಿ ಸುಶೀಲಾಳ ಚಿಕ್ಕಪ್ಪನ ಮಗ ಮದನ್ ಮನೆಗೆ ಬರುತ್ತಾನೆ. ಒಂದು ತಿಂಗಳು ಇಂಡಿಯಾದಲ್ಲಿ ಇರುತ್ತೇನೆ, ನಂತರ ಅಮೆರಿಕಾಗೆ ಹೋಗುತ್ತೇನೆ, ಕಾವೇರಿಯನ್ನು ಮದುವೆಯಾದರೆ ಇಬ್ಬರು ಒಟ್ಟಿಗೆ ಹೋಗುತ್ತೇವೆ ಎಂದು ಹೇಳುತ್ತಾನೆ. ಸುಶೀಲಾ ಒಪ್ಪಿಗೆ ಕೊಡುತ್ತಾಳೆ. ಆದರೆ ಕಾವೇರಿಗೆ ರಾಜನ ಮೇಲೆ ಮನಸ್ಸಿರುತ್ತದೆ, ಮದನ್ ಮೇಲೆ ಮನಸ್ಸು ಇರುವುದಿಲ್ಲ. ಮದನ್ ಮಂಗಳೂರಿಗೆ ಹೊರಡುತ್ತಾನೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಮದನ್ ಹೋದ ನಂತರ ಹೊರಗಡೆ ಹೋಗಿದ್ದ ಕೃಷ್ಣಮೂರ್ತಿಯವರು ಮನೆಗೆ ಬರುತ್ತಾರೆ. ಬಂದ ತಕ್ಷಣವೇ ಸುಶೀಲಾ, ರೀ, ನಿಮಗೆ ಒಂದು ಸಂತೋಷದ ವಿಷಯ ಎನ್ನುತ್ತಾಳೆ. ಸಂತೋಷದ ವಿಷಯನಾ? ಅದೇನು ಅಂತ ಹೇಳು, ನಾನು ಕೇಳಿ ಸಂತೋಷ ಪಡ್ತೀನಿ ಎಂದರು. ಮದನ್ ಬಂದಿದ್ದ ರೀ ಎನ್ನುತ್ತಾಳೆ. ಏನು, ಮದನ್ ಬಂದಿದ್ನಾ? ಯಾವ ಮದನ್ ಎಂದು ಕೃಷ್ಣಮೂರ್ತಿಯವರು ಕೇಳುತ್ತಾರೆ. ಆಗ್ಲೇ ಮರ್ತ್ಬಿಟ್ರಾ? ಅದೇ ರೀ, ನಮ್ಮ ಚಿಕ್ಕಪ್ಪನ ಮಗ ಅಮೆರಿಕಾದಲ್ಲಿ ಇದ್ನಲ್ಲ, ಅವನು ಮಂಗಳೂರಿಗೆ ಬಂದು 3 ದಿನ ಆಯ್ತಂತೆ. ಈಗ ಮದುವೆ ವಿಷಯ ಮಾತಾಡಕ್ಕೆ ಅಂತಾನೇ ಬಂದಿದ್ದ. ಎಷ್ಟು ಚೆನ್ನಾಗಿದ್ದಾನೆ ಗೊತ್ತಾ ರೀ? ಆಗ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಆದ್ರೆ ಈಗ ಗುರುತೇ ಸಿಗಲ್ಲ ರೀ ಎಂದು ಖುಷಿಯಿಂದ ಹೇಳುತ್ತಾಳೆ. ಹೌದಾ ಎಂದು ಕೃಷ್ಣಮೂರ್ತಿಯವರು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾರೆ. ಆದರೆ ಕಾವೇರಿ ಮುಖ ನೋಡಿದಾಗ ಏನೋ ಗೊಂದಲ, ಅತೃಪ್ತಿಯನ್ನು ಕಾಣುತ್ತಾರೆ. ಯಾಕಮ್ಮ, ಏನಾಯ್ತು, ಹೀಗೆ ಬೇಜಾರಾಗಿ ಕೂತ್ಕೊಂಡಿದ್ದೀಯಾ ಎನ್ನುತ್ತಾರೆ. ಆ, ಏನಿಲ್ಲ ಅಪ್ಪಾಜಿ, ಸುಮ್ಮನೆ ಎನ್ನುತ್ತಾಳೆ. ನೀನು ಹೇಳದೇ ಇದ್ರೂ ನಿನ್ನ ಮುಖ ಹೇಳ್ತಾ ಇದೀಯಮ್ಮ, ನಿನ್ನ ಮನಸ್ಸಿನಲ್ಲಿ ಏನೋ ಗೊಂದಲ, ನೋವು ಇದೆ ಅಂತ. ನಿನ್ನ ಮನಸ್ಸಿನಲ್ಲಿ ಏನಿದೆ ಪುಟ, ಹೇಳು ಎಂದು ವಿನಯದಿಂದ ಕೇಳುತ್ತಾರೆ. ನನ್ನ ಮನಸ್ಸಿನಲ್ಲಿ ಇರುವುದನ್ನು ಹೇಳಿದರೆ ನೆರವೇರಿಸ್ತೀರಾ ಅಪ್ಪಾಜಿ ಎನ್ನುತ್ತಾಳೆ. ಖಂಡಿತ ಪುಟ, ಅದೇನು ಅಂತ ಹೇಳು ಎನ್ನುತ್ತಾರೆ. ಕಾವೇರಿ ವಿವೇಕ್ ಮುಖ ನೋಡುತ್ತಾಳೆ. ವಿವೇಕ್ ಹೇಳು ಅಂತ ಕಣ್ಣ ಸನ್ನೆ ಮಾಡುತ್ತಾನೆ. ಅಪ್ಪಾಜಿ, ಅದು ನಾನು ರಾಜ ಅನ್ನೋ ರೈತನನ್ನು ಪ್ರೀತಿಸುತ್ತಿದ್ದೇನೆ ಎನ್ನುತ್ತಾಳೆ. ಆಗ ಶೀಲಾಗೆ ಸಿಡಿಲು ಬಡಿದಂತೆ ಆಗುತ್ತದೆ. ಏನು, ರಾಜ ಅನ್ನೋ ರೈತನ ಎಂದು ಸುಶೀಲಾ ಗಾಬರಿಯಿಂದ ಕೇಳುತ್ತಾಳೆ. ಯಾರಮ್ಮ ಅದು ಎಂದು ಕೃಷ್ಣಮೂರ್ತಿಯವರು ಕೇಳಿದಾಗ, ಹಳ್ಳಿಯಲ್ಲಿ ನಾನು ಇದ್ದೇನಲ್ಲ ಆ ಮನೆಯವರು ತುಂಬಾ ಒಳ್ಳೆಯವರು ಎಂದಾಗ, ಏನು ಓದಿದ್ದಾರಮ್ಮ ಎನ್ನುತ್ತಾನೆ. ಅದು ಅಪ್ಪಾಜಿ 3ನೇ ಕ್ಲಾಸ್. ಪಾಪ ಚಿಕ್ಕ ವಯಸ್ಸಿನಲ್ಲಿ ಹುಟ್ಟಿದ ಮಗುನ ಬಿಟ್ಟು ಅವರ ತಾಯಿ ತೀರ್ಕೊಂಡ್ರಂತೆ. ಅವರ ತಂಗಿನ ಸಾಕಬೇಕಿತ್ತು, ಅದಕ್ಕೆ 3 ಮೂರನೇ ತರಗತಿಗೆ ಅವರು ಸ್ಕೂಲ್ ಬಿಟ್ರಂತೆ ಎಂದು ತೊಡರಿಸುತ್ತಾ ಹೇಳುತ್ತಾಳೆ. ಅದನ್ನು ಕೇಳಿದ್ದಕ್ಕೆ ಕೃಷ್ಣಮೂರ್ತಿಗೆ ರಾಜನ ಮೇಲೆ ಕರುಣೆ ಉಂಟಾಗುತ್ತದೆ. ಮತ್ತೆ ಈಗ ಏನ್ ಮಾಡ್ತಾ ಇದ್ದಾರಮ್ಮ ಅವರು ಎಂದಾಗ, ಚೆನ್ನಾಗಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅಪ್ಪಾಜಿ ಎನ್ನುತ್ತಾಳೆ. ಆಗ ಸುಶೀಲ ಸಿಡಿದೆದ್ದು ನಿಲ್ಲುತ್ತಾಳೆ. ಅವನು ಯಾವ ಜಾತಿಯವನು ಎಂದು ಕೋಪದಿಂದ ಕೇಳುತ್ತಾಳೆ. ನನಗೆ ಗೊತ್ತಿಲ್ಲ ಅಮ್ಮ, ನನಗೋಸ್ಕರ ಅವರು ಮಾಂಸ ತಿನ್ನೋದನ್ನ ಬಿಟ್ಟು ಸಸ್ಯಾಹಾರಿ ಆದರು. ಈಗ ನಮ್ಮಷ್ಟೇ ಶುಚಿಯಾಗಿ ಒಳ್ಳೆಯ ಜಾತಿಯವರು ಆಗಿದ್ದಾರೆ ಎನ್ನುತ್ತಾಳೆ. ಅವನು ನಿನಗೋಸ್ಕರ ಸಸ್ಯಾಹಾರಿ ಆದ ಮಾತ್ರಕ್ಕೆ ಅವನು ಒಳ್ಳೆಯ ಜಾತಿಯವನು ಹೇಗಾಗ್ತಾನೆ ಎನ್ನುತ್ತಾಳೆ ಸುಶೀಲ. ಆಗ ಕಾವೇರಿ, ಅಮ್ಮ, ಜಾತಿ ಅನ್ನೋದು ಹುಟ್ಟಿನಿಂದ ಬರೋಲ್ಲ, ಅವರವರು ಮಾಡುವ ಕೆಲಸದ ಮೇಲೆ ಜಾತಿ ಅವಲಂಬಿಸಿರುತ್ತದೆ. ಬಸವಣ್ಣನವರು ಹೇಳಿಲ್ವಾ, ಹೊಲಸು ತಿನ್ನುವವನು ಹೊಲೆಯ, ಮಾಡಬಾರದನ್ನ ಮಾಡುವವನು ಮಾದಿಗ ಅಂತ. ಆದರೆ ರಾಜನ ಹತ್ತಿರ ಎರಡೂ ಗುಣಗಳೂ ಇಲ್ಲ. ಅವರು ಎಲ್ಲ ವಿಷಯದಲ್ಲೂ ಪರಿಶುದ್ಧರು. ನನಗಾಗಿ ತನ್ನ ಪ್ರಾಣವನ್ನು ಕೊಡುವುದಕ್ಕೂ ಸಿದ್ಧವಾಗಿದ್ದಾರೆ. ಅವರಿಗಿಂತ ಒಳ್ಳೆ ಜಾತಿಯವರು ಈ ಜಗತ್ತಿನಲ್ಲಿ ಹುಡುಕಿದರೂ ಸಿಗೋಲ್ಲ ಅನ್ನೋದು ನನ್ನ ಅನಿಸಿಕೆ. ಅದು ನಿನ್ನ ಅನಿಸಿಕೆ ಅಷ್ಟೇ, ಆದ್ರೆ ನನ್ನ ಅನಿಸಿಕೆ ಅಲ್ಲ. ಈಗ ಬರೀ ಗುಣಕ್ಕೆ ಬೆಲೆ ಕೊಟ್ರೆ ಬದುಕೋದು ತುಂಬಾ ಕಷ್ಟ. ನನಗೂ ಒಳ್ಳೆ ಗುಣ ಇರುವವರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಆದ್ರೆ ಎಷ್ಟಿರ್ಬೇಕೋ ಅಷ್ಟಿದೆ. ಚಿನ್ನದ ಕತ್ತಿ ಅಂತ ಕೊರಳು ಕೊಯ್ಸ್ಕೊಳಕ್ಕಾಗತ್ತಾ ಎನ್ನುತ್ತಾಳೆ ಸುಶೀಲ. ಅಮ್ಮ, ನೀನು ಎಷ್ಟು ಹೇಳಿದರೂ ನಾನು ಮದನ್ನನ್ನು ಮದುವೆ ಮಾಡ್ಕೊಳ್ಳಲ್ಲ. ಮದುವೆ ಅಂತ ಆಗೋದೇ ಆದ್ರೆ ರಾಜನನ್ನೇ, ಇಲ್ಲ ಅಂದ್ರೆ ನಾನು ಜೀವನ ಪೂರ್ತಿ ಹೀಗೆ ಇದ್ದು ಬಿಡ್ತೇನೆ ಎಂದು ಕಠಿಣವಾಗಿ ಹೇಳುತ್ತಾಳೆ ಕಾವೇರಿ. ಆಗ ಸುಶೀಲಾಗೆ BP ಜಾಸ್ತಿಯಾಗಿ ತಲೆ ಸುತ್ತು ಬಂದು ಬಿದ್ದು ಹೋಗುತ್ತಾಳೆ. ಎಲ್ಲರೂ ಗಾಬರಿಯಾಗುತ್ತಾರೆ. ವಿವೇಕ್ ಡಾಕ್ಟರ್ಗೆ ಫೋನ್ ಮಾಡುತ್ತಾನೆ. ಡಾಕ್ಟರ್ ಬಂದ ತಕ್ಷಣ ತಪಾಸಣೆ ಮಾಡಿ ಹೊರಗೆ ಬರುತ್ತಾರೆ. ಕೃಷ್ಣಮೂರ್ತಿ, ಕಾವೇರಿ ಮತ್ತು ವಿವೇಕ್ ಹತ್ತಿರ ಹೀಗೆ ಹೇಳುತ್ತಾರೆ, ನಿಮಗೆ ಒಂದು ಬ್ಯಾಡ್ ನ್ಯೂಸ್ ಇದೆ. I am sorry, Sushila ಅವರಿಗೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದ ಕೂಡಲೇ ಎಲ್ಲರೂ ದಿಗ್ಭ್ರಾಂತರಾಗುತ್ತಾರೆ. ಇಮಿಡಿಯೇಟ್ ಆಗಿ ಅವರನ್ನು ಜಯದೇವ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಎಂದು ಹೇಳುತ್ತಾರೆ. ಸುಶೀಲಾಳನ್ನು ಜಯದೇವ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸುತ್ತಾರೆ. ಒಂದು ವಾರ ಆಸ್ಪತ್ರೆಯಲ್ಲಿ ಇರಿಸಿಕೊಂಡು ಡಾಕ್ಟರ್ಸ್ ಡಿಸ್ಚಾರ್ಜ್ ಮಾಡುವಾಗ ಮೆಡಿಸನ್ ಎಲ್ಲ ಕೊಟ್ಟು ಅವರ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳಿ ಎಂದು ಹೇಳುತ್ತಾರೆ. ಕಾವೇರಿ ನನ್ನಿಂದ ಹೀಗೆಲ್ಲ ಆಯ್ತಲ್ಲ ಎಂದು ಮರುಗುತ್ತಾಳೆ. ಮುಂದುವರಿಯುತ್ತದೆ. ಧನ್ಯವಾದಗಳು.